ರೈತ ಬಾಂಧವರಿಗೆ. ಸೊ ನಾನು ನಿಮ್ಗ ಇವತ್ತ ಹತ್ತು ತರದ್ದು ಬ್ರೀಡ್ ಅದಾವು ಕೋಳಿವ. ಸೊ ಒಂದೊಂದು ತೋರಿಸ್ಕೊಂಡು ಹೋಗ್ತೇನಂತ, ಯಾವ್ಯಾವ ಯಾವ್ಯಾವ ಬ್ರೀಡ್ ಅಂತೇಳಿ. ಸೊ ಮೊದಲನೇದಾಗಿ ನೋಡೋಣಂತ. ಇದೇ ನೋಡಕತ್ತಿರಲ್ಲ, ಇದು ಕಡಕ್ನಾಥ್ ಅಂತೇಳಿ ಬ್ರೀಡ್. ಸೊ ಇವು ಲೋಕಲ್ ನಾಟಿ ಕೋಳಿ ಇವು. ಇವು ವನಶ್ರೀ ಅಂತೇಳಿ, ವನಶ್ರೀ ಬ್ರೀಡ್ ಇವು, ವನಶ್ರೀ ಕುರ್ದ್ ಬ್ರೀಡ್ ನಿಮ್ಮ. ಇದೇ ನೋಡತ್ತಿರಲ್ಲ, ಇದು ಗಿರಿರಾಜ್ ಅಂತೇಳಿ ಬ್ರೀಡ್. ಸೊ ಇದೇ ನೋಡಕತ್ತಿರಲ್ಲ, ಇದು ಡಿ ಪಿ ಕ್ರಾಸ್ ಅಂತ ಹೇಳಿದೆ. ಸೊ ಇವ ಕಾವೇರಿ ಅಂತೇಳಿ ಬ್ರೀಡ್ ಇವು. ಸೊ ಇದೇ ನೋಡಕತ್ತಿರಲ್ಲ, ಇದು ಆ, ಸಹ್ಯಾದ್ರಿ ಅಂತ ಹೇಳಿ. ಹುಂಜಾ ಕೋಳಿ ಎರಡು ಅದಾವಿಲೆ. ಸೊ ಇವೇನದಾವಲ್ಲ, ಇವು ಸೋನಾಲಿ ಅಂತ ಹೇಳಿ ಬ್ರೀಡ್ ಇವ. ಸೊ ಇವೇನ್ ನೋಡಕತ್ತಿರಲ್ಲ, ಇದು ರಾಜಾ ಟೂ ಅಂತ ಹೇಳಿ ವೆರೈಟಿ ಇದೆ. ಸೊ ವಿಡಿಯೋ ಇಷ್ಟ ಆತ ಅನ್ಕೋತೀನಿ. ಇಷ್ಟ ಆದ್ರೆ ದಯಮಾಡಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಧನ್ಯವಾದಗಳು.